ಶರಾವತಿ ಪಂಪ್ಡ್ ಸ್ಟೋರೇಜ್ ಭೂಗತ ಜಲ ವಿದ್ಯುತ್ ಯೋಜನೆ ಪರಿಸರ ಸೂಕ್ಷ್ಮ ಶರಾವತಿ ನದಿ ಕಣಿವೆಯ ಪಶ್ಚಿಮ ಘಟ್ಟಕ್ಕೆ ಮಾರಕವಾಗಿದ್ದು, ಪರಿಸರ ಮತ್ತು ಜನರ ಬದುಕಿನೊಂದಿಗೆ ಚೆಲ್ಲಾಟ ಬೇಡ ಎಂದು ಯೋಜನೆಗೆ ಶರಾವತಿ ನದಿ ಕಣಿವೆ ಹೋರಾಟ ಸಮಿತಿಯು ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಈ ಯೋಜನೆಯ ಪರಿಸರ ಪರಿಣಾಮ ಮೌಲ್ಯಮಾಪನ ವರದಿ ಸಂಪೂರ್ಣ ತಪ್ಪು ಹಾಗೂ ಜನರನ್ನು ದಾರಿ ತಪ್ಪಿಸುವ ಯೋಜನಾ ಪರವಾದ ವರದಿ ಮಾತ್ರ ಆಗಿದೆ. ಸಂಪೂರ್ಣ ಸುಳ್ಳಿನ ಜೊಳ್ಳು ವರದಿ ಇದು ಎಂದು ಪರಿಸರ ಪರಿಣಾಮ ಮೌಲ್ಯಮಾಪನ ವರದಿಗೆ ಶರಾವತಿ ನದಿ ಉಳಿಸಿ ಹೋರಾಟ ಸಮಿತಿ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದೆ. ಉದ್ದೇಶಿತ ಯೋಜನೆಯ ಕುರಿತು ಇದೇ ಸೆಪ್ಟೆಂಬರ್ ಹದಿನೆಂಟರಂದು ಗೇರುಸೊಪ್ಪೆಯ ಉಪ್ಪಿನಗುಳಿಯಲ್ಲಿ ನಡೆಯುವ ಸಾರ್ವಜನಿಕ ಅಹವಾಲು ಆಲಿಕೆ ಸಭೆಯ ಪೂರ್ವದಲ್ಲಿ ಯೋಜನೆಯ ಮಾರಕ ಪರಿಣಾಮಗಳ ಕುರಿತು ಹೋರಾಟ ಸಮಿತಿ ಜಿಲ್ಲಾಧಿಕಾರಿಗಳಿಗೆ ತನ್ನ ಅಭಿಪ್ರಾಯವನ್ನು ನೀಡಿದೆ. ಅಹವಾಲು ಆಲಿಕೆ ಸಭೆಯಲ್ಲಿಯೂ ಸಹ ಅಂಕಿಅಂಶಗಳ ಸಹಿತ ಸಮಿತಿ ಮನವಿ ಸಲ್ಲಿಸಲಿದೆ. ಸಾರ್ವಜನಿಕರು ಸಹ ಅಂದು ಅಹವಾಲು ಆಲಿಕೆ ಸಭೆಗೆ ಆಗಮಿಸಿ ತಮ್ಮ ಅಭಿಪ್ರಾಯವನ್ನು ದಾಖಲಿಸಬೇಕು ಎಂದು ಕೇಳಿಕೊಳ್ಳಲಾಗಿದೆ. ಯಾವುದೇ ಬೃಹತ್ ಅಭಿವೃದ್ಧಿ ಯೋಜನೆ ಜಾರಿ ಮಾಡುವಾಗ ಯೋಜನೆಯ ವ್ಯಾಪ್ತಿ ಪ್ರದೇಶವನ್ನು ಗುರುತಿಸಲಾಗುತ್ತದೆ. ಆದರೆ ಶರಾವತಿ ಕಣಿವೆ ಗೇರುಸೊಪ್ಪದಿಂದ ಕೆಳಗೆ ಶರಾವತಿ ನದಿ ಪಾತ್ರಗಳ ಹಳ್ಳಿಗಳು, ರೈತರು, ಮೀನುಗಾರರು, ಜನಸಮುದಾಯದ ಮೇಲೆ, ನದಿ ಪರಿಸ್ಥಿತಿಯ ಮೇಲೆ ಉದ್ದೇಶಿತ ಭೂಗತ ಯೋಜನೆ ಏನೆಲ್ಲ ದುಷ್ಪರಿಣಾಮ ಬೀರಲಿದೆ ಎಂಬ ಕನಿಷ್ಠ ಪ್ರಸ್ತಾವನೆಯನ್ನೇ ಯೋಜನಾ ವರದಿಯಲ್ಲಿ ಹೇಳಲಾಗಿಲ್ಲ. ಗೇರುಸೊಪ್ಪೆ ಜಲಾಶಯದ ನೀರು ನಿರ್ವಹಣೆಯಲ್ಲಿನ ಕೆಪಿಸಿಯ ಲೋಪದಿಂದಾಗಿ ಸಮುದ್ರದ ಉಪ್ಪು ನೀರು ಬೇಸಿಗೆಯಲ್ಲಿ ಈಗಾಗಲೇ ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನದಿಗೆ ಸೇರುತ್ತಿದ್ದು, ಅದರಿಂದ ಸಾವಿರಾರು ರೈತರು ಮತ್ತು ಜನಸಾಮಾನ್ಯರು ಬವಣೆ ಪಡುತ್ತಿದ್ದಾರೆ. ಉದ್ದೇಶಿತ ಪಂಪ್ಡ್ ಸ್ಟೋರೇಜ್ ಯೋಜನೆಯ ಜಾರಿಯಿಂದ ಸಮುದ್ರದ ಉಪ್ಪು ನೀರು ಗೇರುಸೊಪ್ಪೆವರೆಗಿನ ನದಿ ನೀರಿಗೆ ಹಿಮ್ಮುಖವಾಗಿ ಸೇರಲಿದೆ ಎಂಬ ವಿಜ್ಞಾನಿಗಳ ಅಭಿಪ್ರಾಯವನ್ನು ಪರಿಸರ ಇಲಾಖೆ, ಸಿಆರ್ಜೆಡ್ ಪ್ರಾಧಿಕಾರ ಪರಿಗಣಿಸಿಲ್ಲ. ಈ ದಿಶೆಯಲ್ಲಿ ಪುನರ್ ಪರಿಶೀಲನೆಯೊಂದಿಗೆ ಅಗತ್ಯ ಅಧ್ಯಯನ ಆಗದೆ ಯೋಜನೆಯ ಅನುಷ್ಠಾನಕ್ಕೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು ಜಿಲ್ಲಾಡಳಿತ ತನ್ನ ಅನುಮತಿ ನೀಡಬಾರದು. ಶರಾವತಿ ನದಿ ಕಣಿವೆಯ ಪರಿಸರ ಸೂಕ್ಷ್ಮ ಪ್ರದೇಶದ ಭೂಗರ್ಭದಲ್ಲಿ ಸುಮಾರು ಮೂವತ್ತು ಅಡಿ ವ್ಯಾಸದಲ್ಲಿ ಸುಮಾರು ಹದಿನಾಲ್ಕು ಕಿಲೋಮೀಟರ್ ಉದ್ದಕ್ಕೆ ವಿವಿಧ ಸ್ಫೋಟಕಗಳನ್ನು ಬಳಸಿ ಸುರಂಗ ನಿರ್ಮಿಸುವುದರಿಂದ ಈ ಪ್ರದೇಶದ ಸುತ್ತಮುತ್ತಲು ಭೂಸಡಿಲಿಕೆಯಾಗುವ ಮತ್ತು ಅದರಿಂದ ಭವಿಷ್ಯದಲ್ಲಿ ಭೂಕುಸಿತ ಸಂಭವಿಸಿ ಸಾವಿರಾರು ಜನರ ಜೀವಹಾನಿ ಸಹಿತ ಅಣೆಕಟ್ಟುಗಳ ಸುರಕ್ಷತೆಗೂ ಅಪಾಯವನ್ನು ತರಬಲ್ಲದು ಎನ್ನುವ ವಿಜ್ಞಾನಿಗಳ, ತಜ್ಞರ ಎಚ್ಚರಿಕೆಯ ಅಂಶಗಳ ಕುರಿತಾದರೂ ಪರಿಸರ ಪರಿಣಾಮ ವರದಿಯಲ್ಲಿ ವಿವರಣೆ ಎದ್ದು ಕಾಣಬೇಕಿತ್ತು. ಕೆಪಿಸಿಯ ಭೂಗತ ಜಲವಿದ್ಯುತ್ ಯೋಜನೆಯಿಂದ ಒಂದು ಲಕ್ಷ ರೈತರು, ಮೀನುಗಾರರು ಬೆಳೆ ಬೆಳೆಯಲಾಗದ ಮೀನು ಕ್ಷಾಮ ಎದುರಿಸುವ, ಉಪ್ಪು ನೀರು ಕುಡಿಯುವ ಪರಿಸ್ಥಿತಿಗೆ ಬರುತ್ತಾರೆ. ಬೃಹತ್ ಯೋಜನೆಗಳನ್ನು ಜಿಲ್ಲೆಯ ಜನರ ಮೇಲೆ, ಪರಿಸರದ ಮೇಲೆ ಅತಿಯಾಗಿ ಹೇರುತ್ತಲೇ ಇರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ತೋರಿಕೆಗೆ ಅಹವಾಲು ಆಲಿಕೆ ಸಭೆ ನಡೆಸುತ್ತಿದೆ ಎನ್ನುವ ಅನುಮಾನ ಮತ್ತು ಸಾರ್ವಜನಿಕ ಅಭಿಪ್ರಾಯಕ್ಕೆ ಜಿಲ್ಲಾಡಳಿತ ಸ್ಪಂದಿಸಬೇಕು. ಯೋಜನೆಗೆ ಅರಣ್ಯ ತಿರುವು ಮತ್ತು ಎನ್ಬಿಡಬ್ಲ್ಯೂಎಲ್ ಅನುಮೋದನೆ ಅಗತ್ಯವಿದೆ. ಆದರೂ ಉದ್ದೇಶಿತ ಯೋಜನೆಯು ಸಾರ್ವಜನಿಕ ಅಹವಾಲು ಸಭೆಯ ಹಂತವನ್ನು ತಲುಪಿದೆ. ಅಹವಾಲು ಆಲಿಕೆ ಸಭೆಯ ಮುನ್ನವೇ ಕಾಮಗಾರಿ ಅನುಷ್ಠಾನಕ್ಕೆ ಗುತ್ತಿಗೆದಾರರ ನಿಯೋಜನೆ ಮಾಡಿರುವುದು ಅಹವಾಲು ಆಲಿಕೆ ಸಭೆ ಕೇವಲ ನಾಮಕಾವಾಸ್ತೆ ಎನ್ನುವ ಅನುಮಾನಕ್ಕೆ ಪುಷ್ಟಿ ನೀಡುತ್ತಿದೆ. ಈ ಯೋಜನೆ ಬದಲಾಗಿ ಕರಾವಳಿ ಮತ್ತು ಮಲೆನಾಡಿನ ಹಳ್ಳಿಗಳ ಮನೆಗಳಿಗೆ ಚಾವಣಿ, ಸೋಲಾರ್ ವಿದ್ಯುತ್ ನೀಡಲು ಮತ್ತು ಪರಿಸರಕ್ಕೆ ಹಾನಿಯಾಗದ ಬದಲಿ ಸುರಕ್ಷಿತ ಇಂಧನ ಮೂಲಗಳ ಯೋಜನೆಯ ಜಾರಿಗೆ ಕೆಪಿಸಿ ಮುಂದಾಗಬೇಕೆಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೋರಾಟ ಸಮಿತಿಯು ಆಗ್ರಹಿಸಿದೆ.